Hello friends, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ gruhalakshmiyojana ಎರಡು ಸಾವಿರ ಯಾರ್ಯಾರು ಪಡ್ಕೊತಿದ್ದಾರೋ ಅವ್ರಿಗೆಲ್ಲ ಒಂದು ಒಳ್ಳೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಅವ್ರಿಗೆಲ್ಲ ಎರಡು ಸಾವಿರ ಅಲ್ಲ, ಹತ್ತೂವರೆ ಸಾವಿರ ರೂಪಾಯಿ ತಿಂಗಳಿಗೆ ಬರುತ್ತೆ. ಇದು ಹೇಗೆ ಹೇಗೆ ಬರುತ್ತೆ ಅನ್ನೋದನ್ನು ನಾನು ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಈಗ ಹೇಗೆ ನೀವು ಕೇಳ್ಬೋದು, ಹೇಗೆ ಹತ್ತೂವರೆ ಸಾವಿರ ಬರುತ್ತೆ, ಎರಡು ಸಾವಿರ ಬದಲಿಗೆ ಹೇಗೆ ಬರುತ್ತೆ ಅಂತ ಕೇಳಿದರೆ, ಹೇಗೆ ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ಘೋಷಣೆಗಳನ್ನು ಮಾಡಿದರು, ಅದರಲ್ಲಿ ಗೃಹಲಕ್ಷ್ಮಿ ಜೋ ಯೋಜನೆಯು ಸಹ ಒಂದಾಗಿತ್ತು. ಸೊ ಹೇಗೆ ಎರಡು ಸಾವಿರ ರೂಪಾಯಿ ನಾವು ಕೊಡ್ತೀವಿ ಅಂತ ಹೇಳಿದರು, ಅದೇ ರೀತಿ ಇವಾಗ ಎಲ್ಲ ಸುಮಾರಷ್ಟು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಬರ್ತಾ ಇದೆ. ಅದೇ ರೀತಿ ಇವಾಗ ಲೋಕಸಭಾ ಚುನಾವಣೆ ಬರ್ತಾ ಇರೋದ್ರಿಂದ ರಾಹುಲ್ ಗಾಂಧಿ ಅವರು ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಅದು ಏನಂದರೆ ಮಹಾಲಕ್ಷ್ಮಿ ಅಂತ ಒಂದು ಯೋಜನೆ. ಈ ಒಂದು ಯೋಜನೆಯಲ್ಲಿ ಮಹಿಳೆಯರಿಗೆ ಪ್ರತಿ ವರ್ಷ ಒಂದು ಲಕ್ಷ ಅಂತ ಬರುತ್ತೆ. ಅಂದರೆ ತಿಂಗಳಿಗಾದರೆ ಎಂಟೂವರೆ ಸಾವಿರ ರೂಪಾಯಿಯಷ್ಟು ಬರುತ್ತೆ. ಪ್ರತಿಯೊಬ್ಬ ಮಹಿಳೆಯರಿಗೂ ಎಂಟೂವರೆ ಸಾವಿರ ರೂಪಾಯಿಯಷ್ಟು ಸಿಗುತ್ತೆ ತಿಂಗಳಿಗೆ. ಈ ರೀತಿಯಾಗಿ ಒಂದು ಘೋಷಣೆ ಮಾಡಿರೋದ್ರಿಂದ ಮತ್ತೆ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದು ಅಧಿಕಾರಕ್ಕೆ ಬಂದರೆ ಗೃಹಲಕ್ಷ್ಮಿ ಹಣದ ಜೊತೆಗೆ ಈ ಮಹಾಲಕ್ಷ್ಮಿ ಒಂದು ಯೋಜನೆಯ ಹಣ ಸಹ ಬರೋದ್ರಿಂದ ನಿಮಗೆ ಇನ್ಮೇಲಿಂದ ತಿಂಗಳಿಗೆ ಹತ್ತೂವರೆ ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ರಾಹುಲ್ ಗಾಂಧಿಯವರು ನಿನ್ನೆ ಚುನಾವಣಾ ಪ್ರಚಾರದಲ್ಲಿ ಒಂದು ಈ ಒಂದು ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಸೊ ಎಷ್ಟೋ ಜನಕ್ಕೆ ಇದು ಬಹಳಷ್ಟು ಎರಡು ಸಾವಿರ ರೂಪಾಯಿ ಹೆಲ್ಪ್ ಆಗ್ತದೆ ಬಡ ಮಹಿಳೆಯರಿಗೆ. ಅದೇ ರೀತಿ ಕಾಂಗ್ರೆಸ್ ಬಂದು ಈ ರೀತಿ ಒಂದು ಎಂಟೂವರೆ ಸಾವಿರ ರೂಪಾಯಿನೂ ಆ್ಯಡ್ ಆಗೋದ್ರಿಂದ ಇನ್ನೂ ಹೆಚ್ಚು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಮಾತ್ರ ನಿಮಗೆ ಹತ್ತುವರೆ ಸಾವಿರ ರೂಪಾಯಿ ಬರುತ್ತೆ. ಇಲ್ಲ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆ ಬರೋದಿಲ್ಲ. ಇದಾಗಿತ್ತು ಇವತ್ತಿನ ಒಂದು ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.